ಹಿಂಗನ್ನೋದು ದೇವ್ರೆ, ಹಿಂಗೆ ಅನ್ನೋದು ದೇವ್ರೆ, ಹಿಂಗೆ ಅನ್ನೋದು ದೇವ್ರೆ ಸ್ವಾಮಿ. ಯಾರು ನಂಬರ್ ಹೇಳಿ? ನಮಗೆ ಈ BJP ಸರ್ಕಾರ ಭಾಳ ತೊಂದರೆ ಕೊಡ್ತಾ ಇದೆ.
ಅಲ್ಲ, ಇದು ಕಾಂಗ್ರೆಸ್ ಅಲ್ಲ ರೀ.
ನೀರಿಲ್ಲ, ಭಾಳ ಕಷ್ಟ ಇದೆ. ನೀರ್ಗಂತೂ ಭಾಳ ವ್ಯವಸ್ಥೆ ಇದೆ ನಮಗೆ.
ಸರಿ, ಬಹಳ ಅವ್ಯವಸ್ಥೆ ಇದೆ,
ನಮಗಂತೂ ಭಾಳ ಭಾಳ ವ್ಯವಸ್ಥೆ ಇದೆ. ಭಾಳ ಅಂತಂದರೆ ಕಷ್ಟ, ಅವ್ಯವಸ್ಥೆ ಇದೆ.
ಅವ್ಯವಸ್ಥೆ.
ಸರ್ಕಾರ ಅಂತೂ ನಮಗೆ ಕೋಮುವಾದ ಸರ್ಕಾರ, ಜಾತಿವಾದ ಸರ್ಕಾರ, ದೇವರುಗಳನ್ನು ಸೃಷ್ಟಿ ಮಾಡ್ತಾರೆ. ಜಾತಿ ಅಂತಂದರೆ ದಲಿತರನ್ನ ಕಂಡ್ರೆ ಆಗೋದಿಲ್ಲ. ಮೊನ್ನೆ ನೋಡ್ರಿ, ಅದು ಯಾವುದೋ ದೇಶದಲ್ಲೇ ಎಲ್ಲಪ್ಪ, ಅಸ್ಸಾಂನಲ್ಲಿ 4 ಜನ ಹುಡುಗಿರು ಹೋಗಿ ಸ್ನಾನ ಮಾಡಿದ್ದಕ್ಕೆ ಅಲ್ಲೋಗಿ ಹೊಡೆದವ್ರನ್ನ, ಹೆಣ್ಮಕ್ಳನ್ನ ದೊಣ್ಣೆಯಲ್ಲಿ ಹೊಡೆದು ಇಬ್ಬರು ಸತ್ತೋಗಿದ್ದಾರೆ.
ದಲಿತರಿಗೆ ಅಂತ ಮೀಸಲಿಟ್ಟಿದ್ದ 13,000 ಕೋಟಿಯನ್ನು ಎತ್ತಿ ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದಾರೆ. ಅಂದ್ರೆ ಅವರಿಗೆ ಬಜೆಟ್ ಅಲ್ಲಿ ಮೀಸಲು ಮಾಡ್ತೀನಿ ಅಂತ ಹೇಳಿದ್ದಾರೆ. ಏನನ್ಸುತ್ತೆ ಇದ್ರ ಬಗ್ಗೆ?
ಅದ್ರ ಬಗ್ಗೆ ಮಾಹಿತಿ ಗೊತ್ತಾಗ್ತಾ ಇಲ್ಲ ಸರ್ ನನಗೆ.
ಇವಾಗ RTE, right to education act ಅಲ್ಲಿ ದಲಿತರಿಗೆ ರಿಸರ್ವೇಶನ್ ಇಲ್ಲ ಮೈನಾರಿಟಿ ಇನ್ಸ್ಟಿಟ್ಯೂಟ್ಸ್ ಅಲ್ಲಿ, ಕಾಂಗ್ರೆಸ್ ಅವ್ರು ತಂದಿದ್ದು. ಅದ್ರ ಬಗ್ಗೆ ಏನನ್ಸುತ್ತೆ?
ಅದ್ರ ಬಗ್ಗೆ ಒಳ್ಳೇದು ಅನಿಸುತ್ತೆ ಸರ್.
ಒಳ್ಳೇದು ಅಂದ್ರೆ ಮೈನಾರಿಟಿ ಇನ್ಸ್ಟಿಟ್ಯೂಟ್ ಅಲ್ಲಿ ದಲಿತರಿಗೆ ರಿಸರ್ವೇಶನ್ ಇಲ್ದಿರೋದು ಒಳ್ಳೇದು ಅನ್ಸುತ್ತಾ?
ಅಲ್ಲ ಸರ್, ಅದ್ರ ಬಗ್ಗೆ ನನಗೆ ಪೂರ್ತಿ ಮಾಹಿತಿ ಗೊತ್ತಿಲ್ಲ.
ಅಲಿಗರ್ ಮುಸ್ಲಿಂ ಯೂನಿವರ್ಸಿಟಿಯಲ್ಲಿ ದಲಿತರಿಗೆ ರಿಸರ್ವೇಶನ್ ಇಲ್ಲ, ಏನನ್ಸುತ್ತೆ ಇದ್ರ ಬಗ್ಗೆ?
ಅದ್ರ ಬಗ್ಗೆ ನನಗೆ ಅಷ್ಟೊಂದು ಗೊತ್ತಿಲ್ಲ ಸರ್.
ಅಂದ್ರೆ ಅದೆಲ್ಲ ಕೊಡಬೇಕು ಅಂತ ನಿಮ್ಗೆ ಅನ್ಸಲ್ವಾ?
ಅಲ್ಲ, ಕೊಡ್ಬೇಕಂತ ಅನ್ಸಂದ್ರೆ ಕೊಟ್ರೇನೂ ಸರಿ ಅನಿಸುತ್ತೆ, ಕೊಡಲಿಲ್ಲ ಅಂದ್ರೂ ಸರಿ ಅನಿಸುತ್ತೆ. ಯಾವ ಸರ್ಕಾರ ಆದ್ರೇನು, ಯಾವುದೇ ಸರ್ಕಾರ ಬಂದರೂ ನಮಗೆ ಸೌಲಭ್ಯ ಬೇಕು, ಸಮಾನತೆ ಬೇಕು.
ಸೌಲಭ್ಯ ಬೇಕು.